ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವ ಷಡ್ಯಂತ್ರವನ್ನ ಹಾಗೂ ಅಪಪ್ರಚಾರ ನಿಲ್ಲಿಸುವಂತೆ ಆಗ್ರಹಿಸಿ ಹಾಗೂ ಅದಕ್ಕೆ ಕಾರಣರಾಗಿರುವಂತಹ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಮುಧೋಳದಲ್ಲಿ ಬೃಹತ್ ಪ್ರತಿಭಟನೆ ಜರುಗಿದೆ. ಅಪಾರ ಸಂಖ್ಯೆಯಲ್ಲಿ ಸೇರಿದ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಧರ್ಮಸ್ಥಳ ಕ್ಷೇತ್ರದ ಭಕ್ತರು ಹಾಗೂ ಅಭಿಮಾನಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಈ ಒಂದು ಪ್ರತಿಭಟನಾ ರ್ಯಾಲಿಯು ನಗರದ ಹಲವೆಡೆ ಸಂಚರಿಸಿ ಕಾಂಗ್ರೆಸ್ ವಿರೋಧ ಘೋಷಣೆಗಳನ್ನು ಹಾಕುತ್ತಾ ಅಂಬೇಡ್ಕರ್ ಸರ್ಕಲ್ಗೆ ಬಂದು ತಲುಪಿದೆ. ಅಲ್ಲಿಯೇ ಬೃಹತ್ ಸಭೆಯನ್ನು ಏರ್ಪಡಿಸಲಾಗಿತ್ತು. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸ್ವಾರ್ಥಕ್ಕಾಗಿ ಬಿಟ್ಟಿ ಭಾಗ್ಯ ಯೋಜನೆಗೆ ಹಣ ಹೊಂದಿಸಲು ನಿಮ್ಮ ಕೈಯಿಂದ ಆಗ್ತಾ ಇಲ್ಲ. ಅದಕ್ಕಾಗಿ ಧರ್ಮಸ್ಥಳದ ದೇವಾಲಯದ ಹಿಂದೆ ಬಿದ್ದಿದ್ದೀರಿ. ನೀವು ರಚಿಸಿದ ಎಸ್ಐಟಿ ತಂಡ ಅದು ಸುಳ್ಳು ತನಿಖಾ ತಂಡವಾಗಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ನೀವು ಹಿಂದೂ ವಿರೋಧಿ ಧೋರಣೆಯನ್ನ ಅನುಸರಿಸುತ್ತಾ ಇದ್ದೀರಿ, ಮುಂದೆ ಇದರ ದಂಡ ತೆಪ್ಪಬೇಕಾಗುತ್ತೆ ಅಂತ ಶ್ರೀ ಅರುಣ್ ಕಾರಜೋಳ ಅವರು ರಾಜ್ಯ ಸರ್ಕಾರ ಹಾಗೂ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ಮಾಡ್ತಾ ಇರುವವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಸಭೆಯ ಮುಂದಾಳತ್ವವನ್ನು ವಹಿಸಿದ ಬಿಜೆಪಿಯ ಯುವ ಧುರೀಣರು ಹಾಗೂ ಯುವ ನಾಯಕರು ಆಗಿರುವಂತಹ ಶ್ರೀ ಅರುಣ್ ಕಾರಜೋಳ ಅವರು ಮಾತನಾಡಿದರು. ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು, ಯುವಕರು ಹಾಗೂ ಬೇರೆ ಬೇರೆ ಊರುಗಳಿಂದ ಆಗಮಿಸಿದ ಧುರೀಣರು ಹಾಗೂ ನಗರದ ಬಿಜೆಪಿಯ ಹಲವು ಗಣ್ಯಮಾನ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಶಾಂತೇಶ್ ಸೋಮಶೇಖರ ನಾಯಕ್, Ssarkar News.